ಡಾಕ್ಟರ್ ನಮಸ್ಕಾರ.
ನಮಸ್ಕಾರ.
ಇತ್ತೀಚೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹದಿಮೂರು ವರ್ಷದ ಶಾಲಾ ಬಾಲಕಿ ಹೃದಯಾಘಾತಕ್ಕೆ ಬಲಿಯಾಗ್ತಾರೆ. ಹಾಗೆಯೇ ಇಪ್ಪತ್ತಾರು ವರ್ಷದ ಸಮರ್ಥ್ ಅನ್ನೋ ಯುವಕ ಹಾಸನ ಜಿಲ್ಲೆಯಲ್ಲಿ ನೀರನ್ನು ಕುಡಿಯುವಾಗ ಹೃದಯಾಘಾತಕ್ಕೆ ಬಲಿಯಾಗ್ತಾರೆ. ಬೆಂಗಳೂರಿನಲ್ಲಿ ಕೂಡ ಹೊಯ್ಸಳ ಅನ್ನೋ ಯುವಕ ಕ್ರಿಕೆಟ್ ಆಡುವಾಗ ಹೃದಯಾಘಾತಕ್ಕೆ ಒಳಪಡ್ತಾರೆ. ಅದಕ್ಕೆ ನಮ್ಮ ಆರೋಗ್ಯ ಮಂತ್ರಿ Dinesh gundurao ಸಂತಾಪವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಈ ತರಹ ಹಲವಾರು ಯುವಕ ಯುವತಿಯರು ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಡಾಕ್ಟರ್, ಹಾಗಾದರೆ ಯುವ ಜನಾಂಗದಲ್ಲೇ ಇತ್ತೀಚೆಗೆ ಹೃದಯಾಘಾತ ಹೆಚ್ಚಾಗಲು ಮುಖ್ಯವಾದ ಕಾರಣಗಳೇನು?
ಯಾ, ಇದು ಡೆಫಿನೆಟ್ಲಿ ನಾವು ತುಂಬ ಸಾರಿ ಡಿಸ್ಕಸ್ ಮಾಡಿರೋಂಥ ವಿಷಯನೇ. ಈಗ ಕ ಹಳೆಬ್ರಿಗೂ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ್ರೆ ಈ ಲೈಫ್ ಸ್ಟೈಲ್ ಅನ್ನೋದಿದೆಯಲ್ಲ, ಅದೇ ಪ್ರಾಮುಖ್ಯ ಕಾರಣ ಆಗ್ತಾಯಿದೆ. ಸೊ ಹಳೆ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಎಲ್ಲ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ರು, ಎಲ್ಲ ಫ್ರೆಶ್ ತರಕಾರಿ ತರ್ತಾಯಿದ್ರು, ಪೆಸ್ಟಿಸೈಡ್ಸ್ ಆಗಲಿ ಏನೇ ಫರ್ಟಿಲೈಸರ್ಸ್ ತುಂಬ ಉಪಯೋಗಿಸ್ತಾ ಇರಲಿಲ್ಲ. ಮೋಸ್ಟ್ ಆಫ್ ದೆಮ್ ನ್ಯಾಚುರಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ರು. ಆ್ಯಂಡ್ ಜೊತೆಗೆ ಏನಂದರೆ ಮೈ ತುಂಬ ಕೆಲಸ, ಕಣ್ಣು ತುಂಬ ನಿದ್ದೆ ಅನ್ನೋದನ್ನು ಫಾಲೋ ಮಾಡ್ತಾಯಿದ್ರು. Early to bed and early to rise ಅನ್ನೋದು ಭಾಳ ಬ ಮುಖ್ಯವಾಗಿ ಫಾಲೋ ಮಾಡ್ತಾಯಿದ್ರು. ನೀವು ನೋಡಿದ್ರೆ ಹಳಬ್ರೆಲ್ಲ ಎಂಟು ಗಂಟೆಗೆ ಮಲ್ಕೊಳ್ತಾಯಿದ್ರು, ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎದ್ದು ದಿನಚರಿ ಶುರು ಮಾಡ್ತಾಯಿದ್ರು. ಮಿನಿಮಮ್ ಏಳರಿಂದ ಎಂಟು ಅವರು ನಿದ್ದೆ ಮಾಡ್ತಾಯಿದ್ರು. ಆದರೆ ಏನಾಗಿದೆ, ನಾವೆಲ್ಲ ಜಾಸ್ತಿ ವಿದ್ಯೆ ಕಲಿತಷ್ಟು ಮಾಡ್ರನೈಸೇಷನ್ ಅನ್ನೋ ಒಂದು ಪಾಶ್ಚಾತ್ಯ ಈ ಸಂಸ್ಕೃತಿಗೆ ಮಾರ್ಕೊಂಬಿಟ್ಟಿದ್ದೀವಿ ನಾವು. ಈಗ ನೋಡಿದ್ರೆ ಆ ವೆಸ್ಟರ್ನ್ ಕಲ್ಚರಲ್ಲಿ ಏನಾಗುತ್ತೆ ಅದೇ ರೀತಿ ನಾವು ಚೇಂಜ್ ಆಗ್ತಾಯಿದ್ದೀವಿ. ನಮ್ಮ ದಿನನಿತ್ಯ ಆಗಲಿ, ಲೈಫ್ ಸ್ಟೈಲ್ ಆಗಲಿ, ಆಹಾರ ಏನು ಮಾಡ್ತಿದ್ದೀವಿ, ಯಾರೂ ಫ್ರೆಶ್ ವೆಜಿಟೇಬಲ್ಸ್ ಆಗಲಿ ಅಥವಾ ಏನು ತಿನ್ನೋಕ್ಕೆ ರೆಡಿ ಇಲ್ಲ. ಎಲ್ಲರಿಗೂ ಪಿಜ್ಜಾ ಬೇಕು, ಎಲ್ಲರಿಗೂ ಬರ್ಗರ್ಸ್ ಬೇಕು, ಹೊರಗಡೆ ಮಾಡಿರೋಂಥ ಫುಡ್ಡು, ಕಲರ್ಡ್ ಕಲರ್ ಉಪಯೋಗಿಸಿರ್ತಾರಲ್ಲ ಅಡುಗೆ ಸಾಮಾನು, ಇವೆಲ್ಲವೂ ಬೇಕಾಗತ್ತೆ. ರುಚಿಕರ ಅದು ಏನಂದರೆ ಅವೆಲ್ಲ ಫ್ರೆಶ್ ಇರುತ್ತೆ ಇಲ್ಲ ಗೊತ್ತಿಲ್ಲ. ಅದು ಉಪಯೋ ಉಪಯೋಗಿಸುವಂಥ ಕಲರಿಂಗ್ ಏಜೆಂಟ್ಸಲ್ಲಿ ಎಷ್ಟೊಂದು ಕೆಮಿಕಲ್ಸ್ ಇರುತ್ತೆ, ಅಥವಾ ಫ್ಯಾಟ್ ಕಂಟೆಂಟ್ ಆಗಲಿ, ತುಂಬ ಟ್ರಾನ್ಸ್ ಫ್ಯಾಚ್ ಫ್ಯಾ ಸ್ಯಾಚುರೇಟೆಡ್ ಫ್ಯಾಟ್ಸ್ ಅಂತ ಏನು ಹೇಳ್ತೀವಿ, ಹೃದಯಾಘಾತಕ್ಕೆ ಬೇಕಾದ ಭಾಳ ಕಾರಣ ಆಗೋಂಥ ಫ್ಯಾಟ್ಸನ್ನು ಎಲ್ಲ ಉಪಯೋಗಿಸ್ತಾರೆ. ರೆಫ್ರಿಜಿರೇಟೆಡ್ ಫುಡ್ ಯೂಸ್ ಮಾಡ್ತಾರೆ. ಜೊತೆಗೆ ಏನಾಗಿದೆ, ಎಲ್ಲರೂ ಸ್ಮೋಕಿಂಗ್ ಅನ್ನೋ ಒಂದು ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ನೀವು ಕಂಪೇರ್ ಮಾಡಿದ್ರೆ ಮುಂಚೆ ಬರೀ ಹುಡುಗರಷ್ಟೇ ಸ್ಮೋಕಿಂಗ್ ಅಂತಿದ್ರು, ಈಗ ಈವನ್ ಹುಡುಗಿರಲ್ಲೂ ಸ್ಮೋಕಿಂಗ್ ಹೆಚ್ಚಾಗ್ತಾ ಇದೆ. ಅದಷ್ಟೇ ಅಲ್ದಲೆ ಏನಾಗಿದೆ, ಎಲ್ಲ ಲೇಟ್ ನೈಟ್ ಪಾರ್ಟೀಸು, ತುಂಬ ನಿದ್ದೆ ಕಡಿಮೆ ಮಾಡೋದು. ಆ್ಯಂಡ್ ಜೊತೆಗೆ ಏನಂದರೆ ಎಲ್ಲರೂ ಈಗ ತುಂಬ ಓದು ಇದೆಲ್ಲ ಆದಮೇಲೆ ಸಾಫ್ಟ್ವೇರ್ ಕಂಪ್ನಿ ಆಗಲಿ ಎಲ್ಲದಕ್ಕೂ ಪ್ರೆಷರ್, ವರ್ಕ್ ಪ್ರೆಷರ್ ಆಗಲಿ, ಸೋಷಿಯಲ್ ಪ್ರೆಷರ್ ಅನ್ನೋದನ್ನು ತುಂಬ ಜಾಸ್ತಿ ಆಗ್ತಾಯಿದೆ. ಯಾ ಎಷ್ಟೊಂದು ಜನ ನನ್ನ ಹತ್ರ ಬರ್ತಾರೆ, ಪೇಷಂಟ್ಸ್ ಹೇಳ್ತಾರೆ, ನೈಟ್ ಶಿಫ್ಟ್ ಮಾಡ್ತಾಯಿದ್ದೀನಿ ಸರ್, ನಾನು ರಾತ್ರಿ ನಂದು ವರ್ಕ್ ಶುರುವಾಗೋದೇ ಸಾಯಂಕಾಲ ಐದು ಗಂಟೆಗೆ, ಮುಗಿಯೋದು ಬೆಳಗ್ಗೆ ಮೂರುವರೆ ನಾಲ್ಕು ಗಂಟೆ, ಆಮೇಲೆ ನಾನು ಮಲ್ಕೊಳ್ಳೋಕೆ ಹೋಗ್ತೀನಿ, ನಿದ್ದೆ ಬರೋದಿಲ್ಲ. ಸೊ they ಆರ್ನ ಅವರು ಒಂದು ಆರು ಅವರ್ ನಿದ್ದೆ ಕೂಡ ಮಾಡ್ತಾಯಿಲ್ಲ.
ಸೊ ಇವೆಲ್ಲ ಬಹಳ ಮುಖ್ಯವಾಗಿ ಕಾರಣ ಆಗ್ತಾಯಿದೆ. ಜೊತೆಗೆ ಏನಂದರೆ ಕೆಲವೆಲ್ಲ ಕೆಟ್ಟ ಅಭ್ಯಾಸಗಳು, ಯಾಸ್ ಹೇಳ್ದಂಗೆ ಸ್ಮೋಕಿಂಗು ಆ್ಯಂಡ್ ಡ್ರಗ್ಗಿಗೆ ಮಾರ್ಕ್ ಡ್ರಗ್ ಅಡಿಕ್ಷನ್ ಅಂತ ಹೇಳ್ತೀವಲ್ಲ, ಇವೆಲ್ಲ ಭಾಳ ಪ್ರಾಮುಖ್ಯ ಕಾರಣ ಹೃದಯಾಘಾತಕ್ಕೆ. ಆ್ಯಂಡ್ ಇನ್ನೊಂದು ಏನಂದರೆ, ಆ್ಯಸ್ ಇವ್ರು ಹೇಳ್ದಂಗೆ ಹದಿಮೂರು ವರ್ಷದವರಲ್ಲಿ heartattack ಆಗಿತ್ತು ಅಂತ ಇತ್ತೀಚೆಗೆ ನಾವು I think ನಾನು ಒಂದ್ಸರಿ ಟಿ ವಿನಲ್ಲಿ ರಿವ್ಯೂ ಕೂಡ ಕೊಟ್ಟಿದ್ದೆ ಅದ್ರ ಬಗ್ಗೆ. ಏನಂತಂದರೆ, ಸಿ ಕೆಲವು ಈ ದೊಡ್ಡವರಲ್ಲಿ ಆಗೋ ಹೃದಯಾಘಾತಕ್ಕೂ ಚಿಕ್ಕವರಲ್ಲಿ ಆಗೋ ಹೃದಯಾಘಾತಕ್ಕೂ ಕಾರಣಗಳು ಭಾಳ ಡಿಫ್ರೆಂಟ್ ಇರುತ್ತೆ. ಈ ಚಿಕ್ಕ ವಯಸ್ಸಿನಲ್ಲಿ ಎಸ್ಪೆಷಲಿ ಹನ್ನೆರಡು ಹದಿಮೂರು ವರ್ಷ, ಐದು ವರ್ಷ, ಹತ್ತು ವರ್ಷದಲ್ಲಿ ಆಗುವಂಥವ್ರಿಗೆ ಸಪ್ರೇಟ್ ಡಿಫ್ರೆಂಟ್ ಕಾರಣಗಳಿದೆ. ಏನಂದರೆ ಜೆನೆಟಿಕ್ ಕಾರಣಗಳಿರ್ಬೋದು, ಏನಂದರೆ ಅವರು ರಕ್ತನಾಳಗಳಲ್ಲಿ ಸಮಸ್ಯೆ ಹುಟ್ತಿದಂಗೆ ಅಬ್ನಾರ್ಮಲ್ ಕೊರೊನರಿ ಅನಮಲೀಸ್ ಅಂತ ಹೇಳ್ತೀವಿ. ಅಲ್ಕಪ ಅನ್ನೋದು ಬಹಳ ಪ್ರ ಮುಖ್ಯವಾದ ಒಂದು ಕಾರಣ. ಅದಲ್ದಲೇ ಸಮ್ heart ಬೀಟ್ ವೇರಿಯೇಷನಿಂದ ಎಲೆಕ್ಟ್ರಿಕಲ್ ತಂತಿ ಇರುತ್ತಲ್ಲ ಹೃದಯದಲ್ಲಿ, ಅದರಲ್ಲಿ ಏರುಪೇರಾದರೂ ಕೂಡ ಈ ಥರ ಸಡನ್ ಡೆತ್ ಅಥವಾ ಇದಾಗೋ ಸಾಧ್ಯತೆ ಇರುತ್ತೆ. ಆಮೇಲೆ ಏನಾಗುತ್ತೆ, ಚಿಕ್ಕ ವಯಸ್ಸಿನಲ್ಲೇ sugar genetically determined type one diabetes ಅಂತ ಹೇಳ್ತೀವಿ, ಅಥವಾ ಹೈಪರ್ ಕೊಲೆಸ್ಟ್ರಾಲಿಮಿಯಾ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲ್ ಎಲ್ಲ ಜಾಸ್ತಿ ಇರುತ್ತೆ ಅಂಥವ್ರಲ್ಲಿ. ಇವೆಲ್ಲ ಬಹಳ ಪ್ರಾಮುಖ್ಯ ಕಾರಣಗಳಾಗತ್ತೆ. ಆ್ಯಂಡ್ ಇಪ್ಪತ್ತು ವರ್ಷದಿಂದ ಮೂವತ್ತು ನಲವತ್ತು ವರ್ಷಕ್ಕೆ ಬಂದಾಗ ಏನಾಗತ್ತೆ, ಮುಂಚೆ ನಾವು ಈ heart ಕಾಯಿಲೆ ಹೃದಯಾಘಾತ ಐವತ್ತು ಅರವತ್ತು ವರ್ಷದ ಮೇಲೆ ಆಗ್ತಾಯಿತ್ತು, ಆಮೇಲೆ ಐವತ್ತು ವರ್ಷಕ್ಕೆ ಬಂತು, ಆಮೇಲೆ ನಲವತ್ತು ವರ್ಷಕ್ಕೆ ಬಂತು, ಈಗೇನಾಗಿದೆ ಇಪ್ಪತ್ತು ವರ್ಷಕ್ಕೆ ಕೂಡ ನೋಡ್ತಾ ಇದ್ದೀವಿ.
ಹೌದು ಹೌದು.
ಸೊ ಇದೆಲ್ಲ ಏನಂದರೆ ನಾವು ಮಾಡ್ಕೊಂಡಂಥ ಇದು, ಯಾರೂ ವ್ಯಾಯಾಮ ಮಾಡೋಕ್ಕೆ ಇಷ್ಟ ಇಲ್ಲ, ಎಷ್ಟು ಸಾರಿ ಹೇಳಿದರೂ ಕೂಡ ಯಾರೂ ಅದನ್ನು ಚೇಂಜ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ.